ಓಂ ವಂದೇ ವಂದ್ಯಂ ಇತಿ ಶಿವಮಹೇಂದ್ರಾದಿವೃಂದಾರಕೇಂದ್ರೈಃ ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯ ಅಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹನುಮಂತ ಸುರಸೆಯನ್ನ ಅವಳ ಕೋರಿಕೆಯಂತೆ ದೇವತೆಗಳು ಕೊಟ್ಟ ವರದ ಬಲದಿಂದ ತಾನು ಬಯಸಿದ್ದೆಲ್ಲ ಬಾಯಿಯೊಳಗೆ ಪ್ರವೇಶ ಮಾಡಬೇಕು ಅಂತ ಕೇಳಿದ್ದಕ್ಕೆ ಹನುಮಂತ ಆಕೆಯ ಮಾತನ್ನು ನಡೆಸಿಕೊಟ್ಟು ಅಲ್ಲಿಂದ ಮುಂದೆ ಸಿಂಹಿಕೆಯ ದಾಳಿಯನ್ನು ಎದುರಿಸಬೇಕಾಗತ್ತೆ. ಸಿಂಹಿಕೆ ಹನುಮಂತನನ್ನ ನುಂಗುವ ಪ್ರಯತ್ನ ಮಾಡುವುದನ್ನು ನಾವು ಮುಂದೆ ನೋಡ್ತಾ ಇರುವಂಥದ್ದು. ದೈವಾನ್ಮೇ ಭೋಜನಂ ಪೂರ್ಣಂ, ನನಗೇನೋ ದೈವದ ಬಲದಿಂದ ಊಟ ಸಿಕ್ಕಿಬಿಟ್ಟಿದೆ, ಇದನ್ನ ನಾನು ಪಡೆದು ತೃಪ್ತಿಯಿಂದ ಇರ್ತೇನೆ ಅಂತ ಅನ್ನುವ ಹಾಗೆ ಮಾತಾಡಿ ತನಗೆ ಆಹಾರ ಸಿಕ್ಕಿತು ಅಂತ ಖುಷಿಯಿಂದ ಅವನನ್ನು ನುಂಗುವುದಕ್ಕೆ ಪ್ರಯತ್ನಿಸ್ತಾಳೆ. ಅಚಿಂತಯತ್ ಅಂತ ನಾವು ನೋಡಿದ್ವಿ. ನಾರಾಯಣ.
ವಿಧೇರ್ವರಾದ ಅವಧ್ಯಾಸ ಲಂಕಾಪಾಲನ. ರೂಪ ಅವ್ರು ಹೇಳಿ ಅಥವಾ ಸುಪ್ರಿಯ ಅವ್ರು ಹೇಳಿ. ವಿಧೇರ್ವರಾದವಧ್ಯಾಸ
ವಿಧೇರ್ವರಾಧವಸ್ವಾಸ ಪದ್ವಾಚ ವಿಧೇರ್ವರಾದ್ವ.
ಲಂಕಾ
ಇನ್ನೊಂದ್ಸರಿ ಹೇಳ್ಕೊಡಿ ಗುರುಗಳೇ, ಗೊತ್ತಾಗ್ಲಿಲ್ಲ.
ವಿಧೇರ್ವರಾತ್ ಅವಧ್ಯಾಸ
ವಿಧೇರ್ವರಾದ್ ಅವಧ್ಯಾಸ ವಿಧೇರ್ವರಾದ್ ಅವಧ್ಯಾಸ.
ಲಂಕಾಪಾಲನ ತತ್ಪರ
ಲಂಕಾಪಾಲನ ತತ್ಪರ ಲಂಕಾಪಾಲನ ತತ್ಪರ.
ಛಾಯಾಗ್ರಹ ಇತಿ ಖ್ಯಾತ
ಛಾಯಾಗ್ರಹ ಇತಿ ಖ್ಯಾತ ಛಾಯಾಗ್ರಹ ಇತಿ ಖ್ಯಾತ.
ಛಾಯಾಂ ಜಗ್ರಾಹ ಮಾರುತೇಃ.
ಛಾಯಾಂ ಜಗ್ರಾಹ ಮಾರುತೇಃ ಛಾಯಾಂ ಜಗ್ರಾಹ ಮಾರುತೇಃ.
ವಿಧೇರ್ವರಾತ್ ಅವಧ್ಯಾಸ. ಸಿಂಹಿಕಾ ಅನ್ನೋಳ ಭೇಟಿ ಆಯಿತು ಅಂತ ಹೇಳ್ತಿದ್ದಾರೆ. ವಿಧಿಯ ವರದಿಂದ, ವಿಧಿ ಅಂದ್ರೆ ಚತುರ್ಮುಖ, ಚತುರ್ಮುಖನ ವರಬಲದಿಂದ ಅವಧ್ಯಳಾದಂತಹ ಆ ಸಿಂಹಿಕೆಯು ಏನ್ ಮಾಡ್ತಿದ್ಲು ಅಲ್ಲಿ ಆ ಸಮುದ್ರದ ಆವರಣದಲ್ಲಿ? ಇದು ನಮಗೆ ವಾಲ್ಮೀಕಿಗಳ ರಾಮಾಯಣದಲ್ಲಿ ಇಷ್ಟು ಸ್ಪಷ್ಟವಾದ ವಿವರ ಸಿಗಲ್ಲ, ಅವಳು ಯಾಕೆ ಅಲ್ಲಿ ಇದ್ಲು ಅಂತ ಅನ್ನೋದಕ್ಕೇನು ಮಾತಿಲ್ಲ. ಆದರೆ ಮೂಲ ರಾಮಾಯಣದಲ್ಲಿ ಇದ್ದದ್ದನ್ನ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಕೊಟ್ಟ ಸಂಗತಿಯನ್ನ ಸಂಗ್ರಹ ರಾಮಾಯಣಕಾರರು ನೆನಪಿಸಿ ಹೇಳ್ತಾರೆ. ಲಂಕಾಪಾಲನ ತತ್ಪರ, ಇದು ನಮಗೆ ವಾಲ್ಮೀಕಿಗಳ ರಾಮಾಯಣದಲ್ಲಿ ಸಿಗದೇ ಇರುವ ಸಂಗತಿ. ಅವಳನ್ನು ಛಾಯಾಗ್ರಹ ಇತಿ ಖ್ಯಾತ, ಅವಳನ್ನು ಛಾಯಾಗ್ರಹ ಅಂತ ಕರೀತಾರೆ. ಅಷ್ಟೇ ಅಲ್ಲ, ಈಗ ಛಾಯಾಂ ಜಗ್ರಾಹ ಮಾರುತೇಹೆ, ಮಾರುತಿಯ ಛಾಯೆಯನ್ನ ಹಿಡಿದ್ಲು. ಅದು ಎಷ್ಟು ಚೆನ್ನಾಗಿ ಅದರ ಪದಗಳ ಅನುಪ್ರಾಸವನ್ನ ಗಮನಿಸ್ತಾ ಸಂಗ್ರಹಿಸಿದ್ದಾರೆ ನೋಡಿ. ಛಾಯಾಗ್ರಹ ಇತಿ ಖ್ಯಾತ ಛಾಯಾಂ ಜಗ್ರಾಹ ಮಾರುತೇಹೆ. ವಿಧಿಯ ವರಬಲದಿಂದ ಅವಧ್ಯಳಾಗಿ ಲಂಕೆಯನ್ನ ಕಾಪಿಡುವುದಕ್ಕೋಸ್ಕರ ಲಂಕೆಯನ್ನ ಸುತ್ತುತ್ತಾ ಇದ್ದ ಸಮುದ್ರದ ಜಲದುರ್ಗೆಯಂತೆ, ಸಮುದ್ರದ ಕವಚವೆನ್ನುವಂತೆ ಇದ್ದ ಛಾಯಾಗ್ರಹ ಎಂಬ ಹೆಸರಿನ ಆ ಸಿಂಹಿಕೆಯು ಮಾರುತಿಯ ಛಾಯೆಯನ್ನ ಗ್ರಹಿಸಿದಳು ಅಂತ ಹೇಳ್ತಾ ಇದ್ದಾರೆ. ಚತುರ್ಮುಖಸ್ಯ ವರಾತ್ ನಾಶರಹಿತ ಮರಣರಹಿತ ಸಾ ಲಂಕಾಂ ಪಾಲಯಿತುಮೇವ ತತ್ರ ಸ್ಥಿತಾ ಆಸೀತ್. ತಸ್ಯ ತಾಂ ಛಾಯಾಗ್ರಹಃ ಇತ್ಯೇವ ಆಹೂತವಂತಃ. ಸಾ ಇದಾನೀಂ ಮಾರುತೇಃ ಹನುಮತಃ ಛಾಯಾಂ ಅಗ್ರಹೀಷ್ಯತ್ ಇತಿ ಅಗೃಹ್ಣಾತ್ ಇತಿ ಅಸ್ಮಿನ್ ಶ್ಲೋಕೆ ಉಚ್ಯತೆ. ವಿಧೇಃ ಷಷ್ಠಿ ಏಕ ವಿಧಿಯ, ವಿಧಿ ಅನ್ನುವ ಶಬ್ದದ ಷಷ್ಠಿ ವಿಭಕ್ತಿಯಲ್ಲಿ ವಿಧಿ ವಿಧಿ ವಿಧಯ ಪತಿ ಶಬ್ದದ ಹಾಗೆ. ವರಾತ್ ಪಂಚಮಿ ಏಕ, ಅವಧ್ಯ ಸ್ತ್ರೀಲಿಂಗ ಪ್ರಥಮ ಏಕ, ಸಾ ಸ್ತ್ರೀಲಿಂಗ ಪ್ರಥಮ ಏಕ, ಲಂಕಾಯಾಹ ಪಾಲನಂ ಪಾಲನೆ ತತ್ಪರ ಪಾಲನ ತತ್ಪರ ಸ್ತ್ರೀಲಿಂಗ ಪ್ರಥಮ ಏಕ, ಛಾಯಾ ಇತಿ ಗ್ರಹ ಅಲ್ಲ, ಛಾಯಾಗ್ರಹ ಅಂದ್ರೆ ಛಾಯೆಯ ಗೃಹ್ಯತೆ ಇತಿ ಛಾಯಾಗ್ರಹ. ಅಂದ್ರೆ ಅವಳು ಛಾಯಾಂ ಗೃಹ್ಣಾತಿ, ನೆರಳನ್ನೇ ಹಿಡಿದು ಬಿಡ್ತಿದ್ಲು, ನೆರಳಿನಿಂದ ಆಮೇಲೆ ಅವನನ್ನು ಹಿಡಿತಿದ್ಲು, ಯಾರ ನೆರಳು ಬಿತ್ತು ಅವನು, ಅದ್ನಾಗ ಅವಳಿಗೆ ಛಾಯಾಗ್ರಹ ಅಂತ ಹೆಸರು. ಪುಲ್ಲಿಂಗ ಪ್ರಥಮ ಏಕ ಇತಿ ಅವ್ಯಯ, ಖ್ಯಾತ ಸ್ತ್ರೀಲಿಂಗ ಪ್ರಥಮ ಏಕ, ಛಾಯಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ಜಗ್ರಾಹ ಗ್ರಹ ಉಪಾದಾನೆ ಲಿಟ್ ಪ್ರಥಮ ಏಕ, ಮಾರುತಿ ಅದರ ಮಾರುತೇ ಷಷ್ಠಿ ಭಕ್ತಿ ಏಕವಚನ. ಮುಂದಿನ ಶ್ಲೋಕ ವಾರುಣಿಯವರು ಹೇಳಿ. ಲೋಕಘ್ನೀಂ ಅವಲೋಕ್ಯಾಯಂ. ಇಲ್ವಾ?
ಲೋಕಘ್ನೀಮವಲೋಕ್ಯಾಯಂ ಲೋಕಘ್ನೀಮವಲೋಕ್ಯಾಯಂ.
ದಾನವೀಂ ವಿಕೃತಾನನಾಂ.
ದಾನವೀಂ ವಿಕೃತಾನನಾಂ ದಾನವೀಂ ವಿಕೃತಾನನಾಂ.
ಅಭೂದದ್ರಿನಿಭಸ್ಸಾಪಿ.
ಅಭೂತತ್ರಿನಿಭಸ್ಸಾಪಿ ಅಭೂತತ್ರಿನಿಭಸ್ಸಾಪಿ.
ವಕ್ತ್ರೇಣಾಂಬರಮಾವೃಣೋತ್.
ವಕ್ತ್ರೇಣಾಂಬರಮಾವೃಣೋತ್ ವಕ್ತ್ರೇಣಾಂಬರಮಾವೃಣೋತ್.
ಲೋಕಘ್ನೀಂ ಅಯಂ ಹನುಮಾನ್ ಲೋಕವನ್ನೇ ಲೋಕಘ್ನ ಅಂತಂದ್ರೆ ಲೋಕಕ್ಕೆ ಹಾನಿ ಉಂಟು ಮಾಡುವವ, ಲೋಕಘ್ನಿ ಅಂದ್ರೆ ಹಾನಿ ಉಂಟು ಮಾಡುವವಳು. ಲೋಕಘ್ನೀಂ ವಿಕೃತಾನನಾಂ ದಾನವೀಂ ಅವಲೋಕ್ಯ, ಈ ಹನುಮಂತ ವಿಕಾರವಾದ ಮೋರೆ ಉಳ್ಳ ದಾನವ ಮನೆತನದ ರಾಕ್ಷಸಿಯಾದ ಲೋಕಕ್ಕೆ ಹಾನಿ ಉಂಟು ಮಾಡುವ ಸಿಂಹಿಕೆಯನ್ನ ಹನುಮಂತನು ಕಂಡು ಅದ್ರಿನಿಭ ಸಹ ಅಯಂ ಅದ್ರಿನಿಭ ಅಭೂತ್. ಹನುಮಾನ್ ಏನಾದ ಅಂದ್ರೆ, ಅದ್ರಿನಿಭ ಅಂದ್ರೆ ಅದ್ರಿಂದ್ರೆ ಬೆಟ್ಟ, ಬೆಟ್ಟದಷ್ಟು ಎತ್ತರಕ್ಕೆ ನನ್ನ ಶರೀರವನ್ನ ಬೆಳೆಸಿದ. ಸಾಪಿ, ಅವನು ಅಷ್ಟು ಎತ್ತರಕ್ಕೆ ಬೆಳೆದದ್ ನೋಡಿ ಅವಳು ಕೂಡ ವಕ್ತ್ರೇಣ ಅಂಬರಮಾವೃಣೋತ್, ಅವಳು ಇಡೀ ಆಕಾಶವನ್ನೇ ಆವರಿಸಿಕೊಂಡು ಬಿಟ್ಲು. ಅವನು ಬೆಟ್ಟದಷ್ಟು ದೊಡ್ಡದಾದ ಶರೀರವನ್ನ ಮಾಡಿಕೊಂಡ್ರೆ ಅವಳು ನಾನು ನಿನ್ನನ್ನ ನುಂಗ್ಲಿಕ್ಕಾಗದ ಸಣ್ಣ ಬಾಯಿಯವಳಲ್ಲ, ನಾನು ಬೊಂಬಾಯಿ, ನಿನ್ನ ನುಂಗೇ ನುಂಗ್ತೇನೆ ಅಂತ ಇಡೀ ಆಕಾಶದ ಎಲ್ಲ ಕಡೆಗೂ ತನ್ನ ಬಾಯಿಯನ್ನ ಅಗಲಿಸಿ ಅವನನ್ನ ತನ್ನ ಬಾಯಿಯೊಳಗೆ ಪ್ರವೇಶ ಮಾಡಿಸಿಯೇ ತೀರಿಕೊಳ್ತೇನೆ ಅಂತ ಅನ್ನುವ ಹಾಗೆ ನಿಶ್ಚಯ ಮಾಡಿ ಬಾಯಿ ತೆರೆದ್ಲು. ಲೋಕಂ ಹಂತೀತಿ ಲೋಕಘ್ನೀ ತಾಂ ಲೋಕಘ್ನೀಂ ವಿಕೃತಂ ಆನನಂ ಯಸ್ಯಾಹ ಸಾ ವಿಕೃತಾನನ. ಲೋಕಘ್ನಿ ಸ್ತ್ರೀಲಿಂಗ ದ್ವಿತೀಯ ಏಕ ಅವಲೋಕ್ಯ ಲ್ಯಪ್ರತ್ಯಂತಮವ್ಯಯಂ ಅಯಂ ಪ್ರಥಮ ವಿಭಕ್ತಿ ಏಕವಚನ ದಾನವೀಂ ವಿಕೃತಾನನಾಂ ಎರಡೂ ಕೂಡ ಸ್ತ್ರೀಲಿಂಗ ದ್ವಿತೀಯ ಏಕ. ಅಭೂತ್ ಲುಂಗ್ ಪ್ರಥಮ ಏಕ ಅದ್ರಿನಿಭಃ ಅದ್ರೇಹ ನಿಭಃ ಅದ್ರಿನಿಭಃ ಪುಲ್ಲಿಂಗ ಪ್ರಥಮ ಏಕ ಸಾ ಅಪಿ ಸವರ್ಣ ದೀರ್ಘ ಸಾ ಸ್ತ್ರೀಲಿಂಗ ಪ್ರಥಮ ಏಕ ಅಪಿ ಅವ್ಯಯ ವಕ್ತ್ರೇಣ ತೃತೀಯ ಏಕ ಅಂಬರಂ ದ್ವಿತೀಯ ಏಕ ಆವೃಣೋತ್ ಆವೃಣೋತ್ ಆವೃಣುತಾಂ ಆವೃಣ್ವನ್ ವೃಂಜವರ್ಣೆ ಲಂಗ್ ಪ್ರಥಮ ಏಕ. ಚೈತನ್ಯ ಅವರು ಹೇಳಿ. ಸ್ವತನುಂ ತನುತಾಂ ನೀತ್ವಾ.
ಸ್ವತನು ತನುತಾಂ ನೀತ್ವಾ ಸ್ವತನು ತನುತಾಂ ನೀತ್ವಾ.
ಸ್ವತನುಂ ತನುತಾಂ ನೀತ್ವಾ.
ಸ್ವತನುಂ ತನುತಾಂ ನೀತ್ವಾ.
ಹನುಮಾನ್ ಆವಿವೇಶತಾಂ.
ಹನುಮಾನಾವಿವೇಶತಾಂ ಹನುಮಾನಾವಿವೇಶತಾಂ.
ಹೃದಯಂ ನಿರ್ದಯಂ ತಸ್ಯಾಹ.
ಹೃದಯಂ ನಿರ್ದಯಂ ತಸ್ಯ ಹೃದಯಂ ನಿರ್ದಯಂ ತಸ್ಯ.
ಬಿಭೇದ ನಖರೈಃ ಖರೈಃ.
ಬಿಭೇದ ನಖರೈ ಖರೈ ಬಿಭೇದ ನಖರೈ ಖರೈ.
ಅವಳು ಆಗಸದಷ್ಟು ವ್ಯಾಪಕವಾದ ಬಾಯಿಯನ್ನ ತೆರೆದೊಡನೆ ಹನುಮಂತ ಹನುಮಾನ್ ಸ್ವತನುಂ ತನ್ನ ಶರೀರವನ್ನು ತನುತಾಂ ಚಿಕ್ಕದುಗೊಳಿಸಿ ಸೂಕ್ಷ್ಮವನ್ನಾಗಿಸಿ ಸೂಕ್ಷ್ಮ ಶರೀರೋ ಭೂತ್ವ ಸಿಂಹಿಕಾಂ ಆವಿವೇಶ ಆ ಸಿಂಹಿಕೆಯ ಬಾಯಿಯನ್ನ ಪ್ರವೇಶ ಮಾಡಿದ. ಹೃದಯಂ ನಿರ್ದಯಂ ತಸ್ಯಾಹ ಬಿಭೇದ ನಖರೈಃ ಖರೈಹಿ. ನಿರ್ದಯವಾದ ಹೃದಯವನ್ನು ತಸ್ಯಾಹ ನಿರ್ದಯಂ ಹೃದಯಂ ನಖರೈಹಿ ಕರೈಹಿ ಬಿಭೇದ ಅವಳ ಬಾಯಿಯನ್ನು ಪ್ರವೇಶಿಸಿದ, ಗಂಟಲಿಂದ ಕೆಳಗಿಳಿದು ದೇಹವನ್ನ ಹೊಕ್ಕೊಡನೆ ಸ್ವತನುಂ ತನ್ನ ಶರೀರವನ್ನು ಚಿಕ್ಕದಾಗಿಸಿದ್ದ ಅಲ್ವಾ, ಅವಳ ಬಾಯಿ ದೊಡ್ಡದಾಗಿತ್ತು. ಸೀದಾ ಗಂಟಲಿಂದ ಇಳಿದವನೇ ಅವಳ ದಯೇ ಇಲ್ಲದ ಹೃದಯವನ್ನ ತನ್ನ ಕೂರುಗುರಿನಿಂದ ಅತ್ಯಂತ ತೀಕ್ಷ್ಣವಾದ ಉಗುರಿನಿಂದ ಸೀಳಿ ಆಕೆಯನ್ನ ಕೊಂದ. ಸುರಸೆಗೆ ಏನು ಮಾಡಲಿಲ್ಲ. ಅವಳ ಗಂಟಲಿನ ತನಕ ಹೋಗಿ ಅವಳಿಗೆ ಗಂಟಲು ಒಳಗೆ ನಾನು ಮುಟ್ಟಿದ್ದೇನೆ ಅಂತ ಗೊತ್ತಾಗ ಕಿರುನಾಲಿಗೆ ಜೋರಾಗಿ ಎಳೆದು ಹೊರಗೆ ಬಂದ ಬಾಯಿ ಮುಚ್ಚಿದ್ರೊಳಗೆ. ಆದ್ರೆ ಇವಳು ಪೂರ್ತಿ ನುಂಗುದಕ್ಕೆ ಪ್ರಯತ್ನ ಪಟ್ಲಾದ್ರಿಂದ ತನ್ನ ಶರೀರವನ್ನು ಕಿರಿದಾಗಿಸಿ ಒಳಹೊಕ್ಕು ಎದೆ ಸೀಳಿ ಹೊರಬಂದ. ಸ್ವತನುಂ ಸ್ವಸ್ಯ ತನುಹು ಸ್ವತನುಹು ದ್ವಿತೀಯ ವಿಭಕ್ತಿ ಏಕವಚನ ಸ್ತ್ರೀಲಿಂಗ. ತನು ತಾಂ, ತನು ಅಂದ್ರೆ ಕೃಶ ಅಂತ ಅರ್ಥ, ತೆಳ್ಳಗೆ ಚಿಕ್ಕದಾಗಿಸಿ. ತನು ತಾಂ ಸ್ತ್ರೀಲಿಂಗ ದ್ವಿತೀಯ ಏಕ. ನೀತ್ವಾ ತ್ವಾ ಪ್ರತ್ಯಂತಮವಯಂ. ಹನುಮಾನ್ ಪುಲ್ಲಿಂಗ ಪ್ರಥಮ ಏಕ ಮತ್ತು ಪ್ರತ್ಯಂತ ಶಬ್ದ. ಹನುಹು ಅಸ್ಯ ಅಸ್ತಿ ಇತಿ ಹನುಮಾನ್. ಆವಿವೇಶ ವಿಷ ಪ್ರವೇಶನೆ ಲಿಟ್ ಪ್ರಥಮ ಏಕ ತಾಂ ದ್ವಿತೀಯ ಏಕ. ಹೃದಯಂ ನಿರ್ದಯಂ ನಪುಂಸಕಲಿಂಗ ದ್ವಿತೀಯ ಏಕ. ಹೃದಯಂ ಹೃದಯೇ ಹೃದಯಾನಿ ಅಂತ ಶಬ್ದ. ಅದು ನಿರ್ದಯಕ್ಕೆ ವಿಶೇಷ ಆದ್ರಿಂದಾಗಿ ನಿರ್ಗತಾ ದಯಾ ಯಸ್ಮಾತ್ ಸಹ ಯಸ್ಮಾತ್ ತತ್ ನಿರ್ದಯಂ ದ್ವಿತೀಯ ಏಕ. ತಸ್ಯಾಹ ಷಷ್ಠಿ ಏಕ. ವಿಭೇದ ಬಿಭೇದ ಬಿದಿರ್ ಆವರಣೆ ಲಿಟ್ ಪ್ರಥಮ ಏಕ. ನಖರೈಃ ಖರೈಃ ಎರಡೂ ಕೂಡ ಸ್ತ್ರೀಲಿಂಗ ತೃತೀಯ ವಿಭಕ್ತಿ ಏಕವಚನ. ಖರ ಅಂದ್ರೆ ಕ್ರೂರವಾದ ಅಂತ, ನಖರ ಅಂತಂದ್ರೆ ಉಗುರು ಅಂತ ಅರ್ಥ.
ಶ್ರೀಹರಿಪ್ರಿಯತಾ ಇವತ್ತು ಸಾಕು. ನಾಳೆ ಮುಂದಿನ ಶ್ಲೋಕ ನೋಡೋಣ. ಶ್ರೀಹರಿಪ್ರಿಯತಾ.